ನಾಲ್ಕು ಜನ ಬೈಕ್ ಕಳ್ಳರನ್ನು ಬಂಧಿಸಿ ಲಕ್ಷಾಂತರ ಮೌಲ್ಯದ ಬೈಕ್ಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ ಎಂದು ವಿಜಯಪುರ ಎಸ್ಪಿ ಋಷಿಕೇಶ್ ಸೋನಾವಣೆ ಹೇಳಿದರು. ನಾನಗೌಡ ಮಾಡಿ ಪಾಟೀಲ್ ಸಿಪಿಐ sindagi, ವೃತ್ತ ಭೀಮಪ್ಪ, ರಬಕವಿ ಪಿಎಸ್ಐ sindagi ಸಿಬ್ಬಂದಿ ಒಳಗೊಂಡು ಒಂದು ತನಿಖಾ ತಂಡವನ್ನು ಆರೋಪಿಗಳ ಪತ್ತೆಗಾಗಿ ರಚನಾ ತಂಡ ಮಾಡಿತ್ತು. ದಿನಾಂಕ 8/2/2024ರಂದು ಸಾಯಂಕಾಲ 4 ಗಂಟೆ ಸುಮಾರಿಗೆ sindagi ಪಟ್ಟಣದ ಯಾಂಕಂಚಿ ಬೈಪಾಸ್ನಲ್ಲಿ ಸಂಶಯಾಸ್ಪದವಾಗಿ ಎರಡು ಮೋಟಾರ್ ಸೈಕಲ್ಗಳನ್ನು ಆರೋಪಿಗಳು ಚಲಾಯಿಸಿಕೊಂಡು ಬರುತ್ತಿದ್ದಾಗ ಆರೋಪಿಗಳು ಸಿಕ್ಕಿಬಿದ್ದಿದ್ದಾರೆ. ಬಸವರಾಜ್ ಹುಣಸಿಗಿಡದ, ಹುಲ್ಲುಗಪ್ಪ, ಮರಿಯಪ್ಪ, ರವಿಕುಮಾರ್ ನಾಲ್ಕು ಜನ ಆರೋಪಿಗಳು ಶಹಾಪುರ ಸುರಪುರ ನಿವಾಸಿಗಳು ಎಂದು ತಿಳಿದು ಬಂದಿದೆ. ನಂಬರ್ ಪ್ಲೇಟ್ ಇಲ್ಲದೆ ಹೊಂಡಾ ಶೈನ್ ಕಂಪನಿಯ ಮೋಟಾರ್ ಸೈಕಲ್ ಮತ್ತು ಹೀರೋ ಸ್ಪ್ಲೆಂಡರ್ ಪ್ಲಸ್ ಕಂಪನಿಯ ಮೋಟಾರ್ ಸೈಕಲ್ಗಳನ್ನು ಚಲಾಯಿಸಿಕೊಂಡು ಹೊರಟಾಗ ವಿಚಾರಿಸಿ police ಠಾಣೆಗೆ ಕರೆತಂದು ವಿಚಾರಿಸಿದಾಗ ಇವರುಗಳೆಲ್ಲ ಆರೋಪಿಗಳೆಂದು ತಿಳಿದು ಬಂದಿದೆ. ಆರೋಪಿಗಳಿಂದ 37 ಮೋಟಾರ್ ಸೈಕಲ್ಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಪ್ರಕರಣದ ಪತ್ತೆಯಲ್ಲಿ ಕರ್ತವ್ಯದಲ್ಲಿ ಕಾರ್ಯನಿರ್ವಹಿಸಿದ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ಜಿಲ್ಲಾ police ಅಧೀಕ್ಷಕರು ವಿಜಯಪುರ ಇವರು ಬಹುಮಾನವನ್ನು ಘೋಷಿಸಿದರು. ಇದೇ ವೇಳೆಯಲ್ಲಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತಿ ಇದ್ದರು.
ಟೌನ್ sindagi PSI ಮತ್ತು ಇನ್ಸ್ಪೆಕ್ಟರ್, CPI, DSP ಇವರ ನೇತೃತ್ವದಲ್ಲಿ ಬಹಳ ಒಳ್ಳೆ ಕೆಲಸ ನಡೀತಿದೆ. ಅವರಿಗೆ ಎಲ್ಲರಿಗೂ ಅಭಿನಂದನೆಗಳು ಮತ್ತು ಅವರಿಗೆ ನಾವು ಪ್ರತ್ಯೇಕವಾಗಿ ಬಹುಮಾನವನ್ನು ಸಹ ಕೊಡ್ತೀವಿ.
ಚಲೋ ಮಾಡ್ಕೊಂಡು ಮೊಬೈಲ್
ಹುಲ್ಗಪ್ಪ, ಕೊಂಡಯ್ಯ, ರವಿಕುಮಾರ್ ಎಲ್ಲರೂ ಶಾಪುರದವರು. ಶಾಪುರ್ ಯಾದಗಿರಿ ಯಾದಗಿರಿ.
ಬಸವರಾಜ, ನಿಂಗಯ್ಯ, ಗುಂಡಪ್ಪ.
ಮೋಟಾರ್ ಸೈಕಲ್ ಅದು ವ್ಯಾಲ್ಯೂಯೇಷನ್ 16,65,000 ಅಷ್ಟಾಗುತ್ತೆ. ಮತ್ತೆ HBT case ಏನಿದೆ ಅನ್ನಪೂರ್ಣ ಫೈನಾನ್ಸ್ ಅಲ್ಲಿ ಮತ್ತೆ PKPS bank India ಎರಡೂ ಕೇಸಲ್ಲಿ ಏನು ಮಾಡಿದ್ದೀವಿ, ಅದರಲ್ಲಿ ಮೂರು ಜನ ಆರೋಪಿಗಳು ಲೋಕಲ್. ಅವರು ಸಹ ನಾವು ನೈಟ್ ರೌಂಡ್ ನೈಟ್ ಚೆಕ್ ಪಾಯಿಂಟ್ ಕರ್ತವ್ಯದಲ್ಲಿ ಇರುವಾಗ ಅವರು ರೆಡ್ ಹ್ಯಾಂಡ್ ಸಿಕ್ಕಿ ಬಿದ್ದಿದ್ದಾರೆ. ಅಂದ್ರೆ ಎರಡು ಸಲ ಆಫೆನ್ಸ್ ಮಾಡಿದ ನಂತರ ಮೂರನೇ ಸಲ ಮಾಡುವಂತ ಒಂದು ಪ್ರಯತ್ನ ಅವರು ನಡೆಸ್ತಾ ಇದ್ರು. ಅವರಿಗೆ ಆಕ್ಷನ್ ಅಲ್ಲಿ ನಮ್ಮವರು ಹಿಡಿದಿದ್ದಾರೆ. ಹಿಡಿದಾಗ ರಾತ್ರಿ ಸಂಶಯಾಸ್ಪದ ರೀತಿಯಲ್ಲಿ ತಿರುಗಾಡ್ತಿರುವಾಗ 3:30 ಗಂಟೆಗೆ ತಿರುಗಾಡ್ತಿರುವಾಗ ನೀವು ಯಾರಂತ ಕೇಳಿದಾಗ, ವಿಚಾರಣೆ ಮಾಡಿದಾಗ ಇವರು ಇಂಥವ್ರು ಅಂತ MOB ಅಂತ ಗೊತ್ತಾಗಿದೆ. ಅವರು ಒಪ್ಕೊಂಡಿರ್ತಾರೆ. ಮತ್ತೆ ಇವರಲ್ಲಿ ರಿಕವರಿ ಸಹ ಆಗಿದೆ. ಸಹ ನಿಮ್ಮ ಮುಂದೆ ಡಿಸ್ಪ್ಲೇ ಮಾಡಿದ್ವಿ.
ರಿಕವರಿ ಆದ ಅಮೌಂಟ್ ಎಷ್ಟು ಸರ್ ಅದು? ಸರ್, ಅದರದ್ದು?
2,20,000 ಅಷ್ಟು ಅಮೌಂಟ್ ರಿಕವರ್ ಆಗಿದೆ.
ಇನ್ನೂ ಹೆಚ್ಚಿಗೆ ಮಾಡಿದ್ದಾರೆ.
ಇನ್ನು ಇದೆ, ಇಲ್ಲಿ ಇಷ್ಟು ಒಪ್ಕೊಂಡಿದ್ದಾರೆ ಇವರು. 37 ರಿಕವರಿ ಮಾಡಿದ್ದೀವಿ, ಇನ್ನು ವಿಚಾರಣೆ ಮಾಡ್ತೀವಿ. ಅದರಲ್ಲಿ ಸಹ ಎಲ್ಲ ಕೇಸಸ್ ಅಲ್ಲಿ ಇರುವಂತ ಬೈಕ್ಸ್ ಅಲ್ಲ, 14 ಕೇಸಸ್ ಡಿಟೆಕ್ಟ್ ಆಗಿದೆ. ಉಳಿದ ಬೈಕ್ ನಾವು ಹುಡುಕ್ಬೇಕು, ಅದು ಸ್ವಲ್ಪ ಇನ್ನು ವಿಚಾರಣೆ ಮಾಡಬೇಕು.
ಇನ್ನೂ ಇಷ್ಟು ಗೊತ್ತಿಲ್ಲ, ಅಂಕಿ ಅಂಶ ಗೊತ್ತಿಲ್ಲ.
ಮೇ ಬಿ ಅಂಕಿ ಅಂಶ ಗೊತ್ತಿಲ್ಲ, ಅದು ಇನ್ನು ವಿಚಾರಣೆ ಮಾಡಿದಾಗ ಗೊತ್ತಾಗುತ್ತೆ.
ಬೇರೆ ಕೇಸಲ್ಲೂ ಇನ್ನೊಂದು ತೆಗ್ದಾರ ಸರ್. ಈ ಕಳ್ಳರು ಬೈಕ್ ಕಳ್ಳರು, ಬರೀ ಬೈಕೇ ಕಳುವು ಮಾಡ್ತಾರೆ, ಬೇರೆ ಬೇರೆ ಏನಾದ್ರು?
ಈ ಸದ್ಯಕ್ಕೆ ಬೇರೆ ಕಂಡು ಬಂದಿದೆ. ಸದ್ಯಕ್ಕೆ ಬೈಕ್ ಥೆಫ್ಟ್. ಅವ್ರದ್ದು ಮೋಡಸ್ ಅಂದ್ರೆ ಬೈಕ್ ಕಳ್ತನ ಮಾಡೋದು. If you C, ಅದರಲ್ಲಿ ಬಹುಶಃ ಎಲ್ಲ ಸ್ಪ್ಲೆಂಡರ್ ಮಾದರಿಯ ವೆಹಿಕಲ್ಸ್, ಮೋಟರ್ ಸೈಕಲ್ ಜಾಸ್ತಿ ಇರೋದು ಕಂಡು ಬಂದಿದೆ.